ಸರ್, ನನ್ನ ಹೆಸರು ಅಬ್ದುಲ್ ಖಾದರ್ ಅಂತ ಹೇಳಿ, ಹಾನಗಲ್ ತಾಲೂಕಿನಿಂದ, ಅಕ್ಕಿಆಲೂರು.
ಯಾವ ಊರು? ಹಾನಗಲ್.
ಹಾಂ, ಹಾನಗಲ್ ತಾಲೂಕಿನಿಂದ.
ಹ್ಞೂ, ಹೇಳಿ, ಏನಾಯ್ತು?
ಸರ್, ಇದು ಧರ್ಮಸ್ಥಳ ಸಂಘದಿಂದ ನಾನು ಪ್ರತಿ ವಾರ ಎರಡು ಎರಡು ಸಾವಿರ ರೂಪಾಯಿ ಕಟ್ತಾ ಇದ್ದೆ.
ಹ್ಞೂ ಹ್ಞೂ
ಕೆಲವೊಂದು ದಿವಸದಿಂದ ನನಗೆ ವ್ಯಾಪಾರದಾಗ ಏನು ಲಾಸ್ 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 ಆಮೇಲೆ ದಂಧೆ ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ಲ.
ಹ್ಞೂ
ಆ ಕಾರಣದಿಂದ ಸ್ವಲ್ಪ ಕಟ್ಟಕ್ಕೆ ಒಂದು ಎರಡು ವಾರದಿಂದ, ಎರಡು ಮೂರು ವಾರದಿಂದ ನಾನು ದುಡ್ಡು ಕಟ್ಟಲಿಲ್ಲ.
ಹ್ಞೂ
ಇಲ್ಲಮ್ಮ, ಈಗ ಕಟ್ಟಕ್ಕೆ ನಂಗೆ ಸಾಧ್ಯ ಆಗ್ತಾ ಇಲ್ಲ, ಕಟ್ಟಕ್ಕೆ ಆಗ್ತಾ ಇಲ್ಲ, ನಾನು ತ್ರಾಸ್ನಾಗ ಇದ್ದೀನಿ.
ಹ್ಞೂ
ತಿಂಗಳ ತಿಂಗಳಾಗಲಿ ಅಥವಾ ಎಷ್ಟೆಷ್ಟು ಆಗ್ತೈತಿ ನಾನು ತಂದು ಕಟ್ತೀನಿ.
ಹ್ಞೂ
ಇಲ್ಲ, ನಾನು ಕೊಟ್ಟಿನಿ ಕೊಟ್ಟಿರೋ ಸಾಲ ನೀವು ಮೂರು ವರ್ಷದ್ದು ಮೂರು ವರ್ಷದ ಅವಧಿ ಒಳಗಾಗಿ ನಾನು ಕಟ್ತೀನಿ.
ಹ್ಞೂ
ಈಗ ಎರಡು ವರ್ಷ ಆಗಿದೆ, ಇನ್ನೂ ಒಂದು ವರ್ಷ ಉಳಿದಿದೆ, ಅದ್ರ ಒಳಗಾಗಿ ಕಟ್ತೀನಿ ಅಂತ ಹೇಳಿದ್ದಕ್ಕೆ
ಹ್ಞೂ ಹ್ಞೂ
ಮೇಡಮ್ ಅವ್ರು ಬಂದು ಮನೆ ಅಂತಲೇಗೆ ಮನೆ ಒಳಗೆ ಕುಂತು ನಮ್ಮ ತಂದೆ ತಾಯಿ ಕಟ್ತಾನಂತಮ್ಮ ಅಂತ ಹೇಳಿ ಹೇಳಿದರು ಕೂಡ ನನ್ನ ಹೆಂಡತಿಗೂ ನನಗೆ ಜಗಳ ಹಚ್ಚೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಞೂ ಏನು ಗಂಡ ಹೆಂಡ್ತಿರ್ಗ?
ಹಾಂ, ಗಂಡ ಹೆಂಡತಿ ನಡುವೆ ಜಗಳ ಹಚ್ತಾರೆ. ಯಾಕಂದ್ರೆ ಏ ನಾವು ಹೇಳಿಕೊಟ್ಟೇವಿ, ಸಾಲ ಹೇಳಿಕೊಟ್ಟೇವಿ, ವಾರ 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 ತುಂಬಬೇಕಂತ ಹೇಳಿಕೊಟ್ಟೇವಿ, ನಿಮ್ಮ ಗಂಡ ತುಂಬಲ್ಲ ಅಂತ.
ಹ್ಞೂ
ಆ ಪಾಪ ನನ್ನ ಹೆಂಡತಿ ಏನು ಗೊತ್ತಾಗೈತೆ, ಆಕಿ ಬಂದು ನನಗೆ ಇಲ್ಲ ವಾರ ವಾರ ಕಟ್ಟಲೇಬೇಕು, ಕಟ್ಟಲಿಲ್ಲ ಅಂದ್ರೆ ನಾನು ಇರೋಲ್ಲ ಮನೆಯಲ್ಲಿ, ಮನ್ಯಾಗ ಇರೋಲ್ಲ ನಾನು, ನೀವು ಈ ಥರ ಮಾಡಿದ್ರಲ್ಲ ನಾನು ತವ್ರ ಮನೆಗೆ ಹೋಗ್ತೀನಿ ಅಂಥೇಳಿ ಗಂಡ ಹೆಂಡತಿ ಒಳಗೆ ಜಗಳ ಹಚ್ಚೋ ಪ್ರಯತ್ನ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ಅವ್ರಿಗೆ ಹೇಳ್ಕೊಳಂತೀನಿ, ಇಲ್ಲಮ್ಮ ನಾನು ಕಟ್ತೀನಿ, ಆದರೆ ವಾರ ವಾರ ಕಟ್ಟಕ್ಕೆ ಆಗ್ತಾ ಇಲ್ಲ, ಮೂರು ವರ್ಷ ಸಾಲ ಕೊಡ್ತೀನಿ ನನಗೆ ನೀವು, ನಾನು ಮೂರು ವರ್ಷ ಒಳ ಒಳಗಾಗಿ ನಾನು ಕಟ್ಟಬಹುದು ಅಂತ ಹೇಳಿದ್ರು ಕೂಡ ಇದು ಮಾಡ್ತಾ ಇಲ್ಲ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಮತ್ತು ಮನೆಗೆ ಬಂದು ನೀವು ಸಾಲ ಕಟ್ಟಲಿಲ್ಲ ಅಂದ್ರೆ ನೋಡಿರಿ, ನೀವು ಜಾಸ್ತಿ ತ್ರಾಸು ಕೊಡಬೇಡ್ರಿ ನನಗೆ ಅಂತ ಹೇಳಿದ್ದಕ್ಕೆ, ಇಲ್ಲ ತ್ರಾಸು ನಾವು ಕೊಡ್ತಾ ಇಲ್ಲ, ನೀವು ಕೊಡ್ತಾ ಇದ್ದೀರಿ, ನಿಮ್ಮ ಮನೆ ಒಳಗೆ ನಾನು ನೇಣು ಹಾಕ್ತೀನಿ ಅಂತ ಹೇಳಿ ಬಂದಾರೆ.
ಹ್ಞೂ ಯಾರು?
ಎಸ್ ಪಿ ಮೇಡಮ್ ಅವ್ರ ಅಂತ ಹೇಳಿ ಇದ್ದಿರ್ತಾರಲ್ಲ, ಸೇವಾ ಪ್ರತಿನಿಧಿ ಅವರು.
ಹಾಂ ಹಾಂ
ಆಮೇಲೆ ನಾ ಇಲ್ಲಿ ಟೈಮ್ನಾಗ
ಅಲ್ಲಪ್ಪ, ಸಾಲ ಇಲ್ಲ, ಸಾಲ ನೀವು ವಾಪಸ್ ಕೊಡಲಿಲ್ಲ ಅಂತಂದರೆ ಅವ್ರು ಬಂದು ನೇಣು ಹಾಕತ್ತಾರಂತ?
ಹಾಂ, ನಮ್ಮ ಮನೆ ಒಳಗೆ ಬಂದು ಅವ್ರು ನೇಣು ಹಾಕ್ಯಂತಾರಂತೆ.
ಯಾಕೆ ಬೇಕಂತ ದರ್ದು ಧರ್ಮಸ್ಥಳ ಸಂಘದಲ್ಲಿ ಅಷ್ಟೊಂದು ದರಿದ್ರ ಬಂದಿದೆಯಾ? ಹಾಂ, ಸಾಲ ಕೊಟ್ಟಿಲ್ಲ ಅಂತಂದರೆ ನಿನ್ನ ಕೋರ್ಟ್ಗೋ ಕೇಸು ಏನೋ ಮಾಡಿ ಕರ್ಕೊಂಡು ಹೋಗ್ಬೇಕು, ಅಥವಾ ಲೆಕ್ಕ ಕೊಟ್ಬಿಟ್ಟು ಸಾಲ ಇಸ್ಕೋಬೇಕು.
ಹೌದು, ಧರ್ಮಸ್ಥಳ ಅಲ್ಲ ಅಲ್ಲ ಸರ್, ನಾನು ಏನು ಹೇಳಿದೆ ನೋಡಿಮ್ಮ, ಹತ್ತು ಮಂದಿ ನಮ್ಮ ಗುಂಪಲ್ಲಿ ಇರೋದು, ಹತ್ತು ಮಂದಿ ಒಳಗೆ ನಿಮ್ಗೆ ಒಂಬತ್ತು ಮಂದಿ ಕಟ್ತಾ ಇದ್ದಾರೆ, ನಾವು ಒಬ್ಬ ಕಟ್ತಾ ಇಲ್ಲ ಅಂದ್ರೆ ಅದಕ್ಕೆ ಏನು ಪ್ರೊಸೀಜರ್ ಇದೆ ಆ ಥರ ಮಾಡಿ ನೀವು ಕಾನೂನು ಕ್ರಮ ತಗೊಳ್ಳಿ, ಏನು ನಮಗೆ ಶಿಕ್ಷೆ ಕೊಡಬೇಕು ಕಾನೂನು ಪರವಾಗಿ ಕೊಡಿ ನೀವು, ಈ ಥರ ಎಲ್ಲ ಮಾತಾಡೋದಲ್ಲ.
ಹಾಂ ಹ್ಞೂ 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 ಹ್ಞೂ
ಇಲ್ಲ ನಾವು ನಿಮ್ಮ ಮನೆಗೆ ಎಲ್ಲ ಹೆಣ್ಮಕ್ಳು ಕರ್ಕೊಂಡು ಬಂದು ನಿಮ್ಮ ಮಾನ ಹರಾಜು ಮಾಡಿಸ್ತೀವಿ ಹಾಗೆ ಹಿಂಗೆ.
ಹ್ಞೂ ಹ್ಞೂ
ಆಯ್ತಮ್ಮ, ನೀವು ಕರ್ಕೊಂಡು ಬನ್ನಿ. ನಾ ಎನಿ ಟೈಮ್ನಾಗ ಒಂದು ಸತಿ ಕರ್ಕೊಂಡು ಬಂದಿದ್ದಾರೆ.
ಹ್ಞೂ
ಅವತ್ತೇ ಅವತ್ತೇ ನಾನು ಹೆಂಡ್ತಿ ನನ್ನ ಕೂಡ ಜಗಳ ಮಾಡ್ಕೊಂಡು ಹೋಗಿದ್ದಕ್ಕೆ ಒಂದು ಹದಿನೈದು ದಿವಸ ಬಿಟ್ಟು ಮತ್ತೆ ಏನೇ ನಂಬಿಸಿ ಕರ್ಕೊಂಡು ಬಂದೆ ನಾನು.
ಹ್ಞೂ ಹ್ಞೂ
ನೋಡಿ, ಈ ಥರ ಮನೆ ಮುರಿಯೋ ಕೆಲಸ ಮಾಡ್ತಾ ಇದ್ದಾರೆ ಇವರು.
ನಾನು ಮೊದಲೇ ಹೇಳ್ತಾ ಇದ್ನಲ್ಲ, ಧರ್ಮಸ್ಥಳ ಸಂಘ ಮನೆ ಮುರಿಯೋ ಕೆಲಸ, ಊರು ಹಾಳು ಮಾಡೋ ಕೆಲಸ.
ಹಲ್ಕಟ್ ಕೆಲಸ, ಲೋಫರ್ಗಳ ಕೆಲಸ ಇದು.
ಆಮೇಲಿಂದ ಇನ್ನೂ ಒಂದು ಇನ್ನೂ ಒಂದು ಸರ್, ಇನ್ನೂ ಒಂದು ನನ್ನ ಕಣ್ಣು ಮುಂದೆ ಇದ್ದಿದ್ದ ಆ ಊರಿಗೆ ಒಬ್ಬ ದೊಡ್ಡ ವ್ಯಕ್ತಿ ಅವ, ಊರಿಗೆ ಒಬ್ಬ ದೊಡ್ಡ ವ್ಯಕ್ತಿ, ನಾಲ್ಕು ಮಂದಿ ಅವ್ನ ಮಾತು ಕೇಳ್ತಿದ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಂತ ಮನೆ ಒಳಗೆ ಏನಾಗಿತ್ತು ಅಂದ್ರೆ, ಏನೋ ತ್ರಾಸು ಬಂದಿದೆ ಅಂತೇಳಿ ಆಕಿ ಹೆಂಡ್ತಿ ಸಾಲ ತೆಗೆದು ಕೊಟ್ಟಾಳ.
ಹ್ಞೂ
ಆ ಸಾಲ ಕೊಟ್ಟಿದ್ದಕ್ಕೆ ಆ ಸಾಲ ಗಂಡ ಹೆಂಡತಿ ಜಗಳ ಆಗಿ ಆ ಹೆಂಡ್ತಿನ ಬಿಟ್ಟು ಹೋಗ್ಬಿಟ್ಲು, ಮನೆ ಬಿಟ್ಟ ಹೋಗ್ಬಿಟ್ಲು.
ಓ, ಆ ದೊಡ್ಡ ಮನುಷ್ಯನ ಮನೇಲಿ.
ಡಿವೋರ್ಸ್ ಡಿವೋರ್ಸ್ ಮಟ್ಟಿಗೆ ಬಂತ ಅವ್ರದ್ದು ಪರಿಸ್ಥಿತಿ ಈಗ.
ಹ್ಞೂ
ಅದೇ ಗತಿ ನನಗೆ ಬರಬಾರ್ದು ಅನ್ನೋದು ಉದ್ದೇಶದಿಂದ
ಹ್ಞೂ
ನೋಡಿ ಈ ಥರ ಮಾಡ್ತಾ ಇದ್ದಾರೆ. ಈಗ ಅವನೇ ಇವ ಇವತ್ತು ನಿನ್ನೆ ಅವನೇ ಫೋನ್ ಮಾಡಿದ್ದ ನನಗೆ, ನೋಡಪ್ಪ ಇದೇ ಥರ ನಿನ್ನ ಮನ್ಯಾಗ ಹೆಂಗೆ ಜಗಳ ಆಗುತ್ತಿತ್ತಲ್ಲ ಅದೇ ಥರ ನನ್ನ ಮನ್ಯಾಗ ಜಗಳ ಆಗಿ ನನ್ನ ಹೆಂಡತಿ ಹೋಗ್ಬಿಟ್ಲು, ಈ ಥರ ಮನೆ ಮುರಿದಾರ್ದು ಅಂತ ಅಂತೇಳಿ.
ಮತ್ತೆ ಹ್ಞೂ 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 ಹ್ಞೂ
ಆದರೂ ಪಾಪ ಈಗ ಅವ್ನು ಕಟ್ತಾ ಇದ್ದಾನೆ ಸಾಲ,
ಹ್ಞೂ
ಎರಡು ವಾರದಿಂದ ಏನು ಕಟ್ಟಲಿಲ್ಲ ಅಂತ ಮತ್ತೆ ಅವ್ನು ತೊಂದರೆ ಕೊಡ ಅಂತಾರೆ. ಅದೇ ಥರ ನನಗೂ ತ್ರಾಸು ಕೊಡ ಅಂತಾರೆ ಸರ್.
ಹ್ಞೂ
ಭಾಳ ಹಿಂಸೆ ಆಗೈತಿ ಇವತ್ತು.
ಹ್ಞೂ ಅಲ್ಲ, ಇಷ್ಟೊಂದು ತೊಂದರೆ ಕೊಡ್ತಾರಾ ಧರ್ಮಸ್ಥಳ?
ನಾವು ಕಟ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ
ಹಾಂ.
ನಾವು ಕಟ್ಟಲ್ಲ ಅಂತೇಳಿ ಹೇಳ್ತಾ ಇಲ್ಲ ಸರ್, ನಾವು ಕಟ್ತೀವಿ, ಕಾಲಾವಕಾಶ ಕೊಡಿ, ನಮ್ಮ ಟೈಮ್ ಕೊಡಿ.
ಹ್ಞೂ ಹ್ಞೂ
ನೋಡಿ ಆಮೇಲೆ ಇವ್ರು ಏನು ಮಾಡಿದ್ದಾರೆ ಸರ್, ನಾನು ಹೇಳ್ಬೇಕಾದ್ರೆ ನಾನು ಗೋವಾದಲ್ಲಿ ಇದ್ದೆ, ಇಲ್ಲಿ ದುಡಿಮೆ ಇಲ್ಲ ಅಂತೇಳಿ ಗೋವಾಕ್ಕೆ ಹೋಗಿ ದುಡಿಮೆ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಾನು ದುಡಿದು ಇಲ್ಲಿ ಕ ದುಡ್ಡು ಕಳಿಸ್ತಾ ಇದ್ದೆ.
ಹ್ಞೂ
ಕಂಟಿನ್ಯೂ ನಂದು ಸಾಲ ಕ್ಲಿಯರ್ ಆಗ್ತಾ ಇತ್ತು ವಾರ ವಾರ.
ಹ್ಞೂ
ನಾನು ಹದಿನಾರು ನೂರ ಐವತ್ತು ರೂಪಾಯಿ ಕಟ್ಟಬೇಕಿತ್ತು ಪ್ರತಿ ವಾರ.
ಹ್ಞೂ ಹ್ಞೂ
ನಾನು ಎರಡು ಸಾವಿರ ರೂಪಾಯಿ ಕಟ್ತಾ ಇದ್ದೆ, ಎರಡು ಸಾವಿರದ ಇಪ್ಪತ್ತು ರೂಪಾಯಿ ಕಟ್ತಾ ಇದ್ದೆ.
ಹ್ಞೂ ಹ್ಞೂ
ಕಾರಣ ಏನಂದರೆ ನನ್ನ ಸಾಲ ಜಾಸ್ತಿ ಜಮಾ ಆಗಲಿ, ನನ್ನ ಸಾಲ ಲಘು ಮುಗೀಲಿ ಅನ್ನೋ ಉದ್ದೇಶದಿಂದ ಕಟ್ತಾ ಇದ್ದೆ.
ಹ್ಞೂ ಓಕೆ, ಬೇಗ ಮುಗಿಲಿ ಅಂತ ಜಾಸ್ತಿ ಕಟ್ತಾ ಇದ್ರಿ.
ಹೌದು. ಅಲ್ಲಿಂದ ನಾನು ಬಂದು ಇವ್ರಿಗೆ ಲೆಕ್ಕಾಚಾರ ಕೇಳಿದಾಗ ಇವರು ನನಗೆ ಲೆಕ್ಕ ಯಾವ ಥರ ಲೆಕ್ಕ ಕೊಟ್ರು ಅಂದ್ರೆ, ಇಲ್ಲ ಸರ್ ನಿಮ್ಮ ದುಡ್ಡು ಹೆಚ್ಚಿಗೆ ಆಗಬೇಕಲ್ಲ ಅಂತೇಳಿ ಅವರೇ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಲೆಕ್ಕ ಕೊಡಿ ಅಂತ ಹೇಳಿದರೆ ಹಾಂ ನೋಡ್ತೀನಿ ನೋಡ್ತೀನಿ ಅಂತೇಳಿ ಎರಡು ಮೂರು ಪುಸ್ತಕ ಅವ್ರದ್ದು ಇರ್ತಾವಲ್ಲ ಸರ್, ಅದು ಎಂಥ ಪುಸ್ತಕ ಅದು, ಆ ಪುಸ್ತಕ ತೆಗೆದು ಅದರಲ್ಲಿ ನೋಡ್ತೀವಿ ನೋಡ್ತೀವಿ ಅಂಥೇಳಿ ಅವರು ಎಸ್ ಪಿ ಮೇಡಮ್ ಅವ್ರಿಗಿಂತ ಮೇಲೆ ಒಬ್ಬರು ಮೇಡಮ್ ಅವರು ಇದ್ರಂತೆ, ಅವರು ಬಂದು ಲೆಕ್ಕ ಲೆಕ್ಕ ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆ ಲೆಕ್ಕ ಕೊಡಬೇಕಾದ್ರೆ ಅವರು ಇಲ್ಲ ಸರ್ ನಿಮ್ಮದು ದುಡ್ಡು ಜಾಸ್ತಿ ಜಮಾ ಆಗಬೇಕು, ಇಲ್ಲಿ ಇಲ್ಲ ಅಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ರು.
ಹ್ಞೂ
ಹೇಳ್ತಾ ಹೇಳ್ತಾ ಆಮೇಲೆ ಇಲ್ಲ ಸರ್ ನಿಮ್ಮ ದುಡ್ಡು ಇದಕ್ಕೆ ಯಾವುದು ಯಾವುದೇ ಬಾಂಡಿಗೆ ಕಟ್ಟಾಗೈತಿ.
ಹ್ಞೂ
ನಮ್ಮ ಬಾಂಡೇ ನೋಡಲಿಲ್ಲ, ಎಂಥದ್ದು ನೋಡಲಿಲ್ಲ, ಆ ಬಾಂಡಿಗೆ ಕಟ್ಟಾಗೈತಿ.
ಹ್ಞೂ
ಯಾವ ಬಾಂಡ್ ಮೇಡಮ್? ಇಲ್ಲ ಎಲ್ ಐ ಸಿ ಪಾಲಿಸಿ ಮಾಡಿಸಿದ್ರಿ ನೀವು, ಆ ಪಾಲಿಸಿ ಕಟ್ಟಾಗೈತಿ ನಿಮ್ಮ ದುಡ್ಡು.
ಹ್ಞೂ
ಎಷ್ಟು?
ಹ್ಞೂ
ಹನ್ನೆರಡು ಸಾವಿರದ ಮುನ್ನೂರು.
ಹ್ಞೂ
ಆಯ್ತು ಮೇಡಮ್, ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಕಟ್ ಮಾಡೋಕೆ ನಿಮಗೆ ರೈಟ್ ರೈಟ್ಸ್ ಯಾರು ಕೊಟ್ಟರು?
ಹ್ಞೂ
ಹೆಚ್ಚುವರಿ ದುಡ್ಡು, ಎಕ್ಸೆಸ್ ದುಡ್ಡು ನಮ್ಮದು, ಅದು ಕಟ್ ಮಾಡೋಕೆ ನಿಮ್ಗೆ ಯಾರು ಕೊಟ್ಟರು ಪರ್ಮಿಷನ್ನು ಅಂತ ಕೇಳಿದಾಗ, ಇಲ್ಲ ನಿಮ್ಮ ಒಪ್ಪಿಗೆ ಇಲ್ದಂಗೆ ನಾವು ಕಟ್ ಮಾಡ್ಕೊಳ್ಳಲ್ಲ ಅಂದರು.
ಹ್ಞೂ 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 ಹ್ಞೂ
ಆಯ್ತು ಮೇಡಮ್, ನಾವು ಒಪ್ಪಿಗೆ ಯಾವಾಗ ಕೊಟ್ಟಿವಿ ಅದನ್ನ ತೋರಿಸಿ ನಮ್ಗೆ, ಲೇಖಿ ಮುಖಾಂತರ ಯಾವ್ದಾರು ಇದೆ ಅಂತ ತೋರಿಸಿ ಅಂತ ಹೇಳಿದ್ಕೆ ಅವರು ಎಲ್ಲ ಪುಸ್ತಕ ಚೆಕ್ ಮಾಡಿ ಆವಾಗ ನಾನು ಇಲ್ಲಿ ಇಲ್ದಿದ್ದ ಟೈಮ್ನಾಗ ನನ್ನ ವೈಫು ನಾನು ನಮ್ಮ ನಮ್ಮ ವೈಫು ನಾನು ಗೋವಾದಲ್ಲಿ ಇದ್ದಾಗ ಯಾರೋ ಒಬ್ಬರು ಬೇರೆಯವರು ನನ್ನ ಹೆಂಡತಿ ಸಿಗ್ನೇಚರ್ ಮಾಡಿ ಅದಕ್ಕೂ ಒಪ್ಪಿಗೆ ಕೊಟ್ಟಾರಂತೆ,
ಹ್ಞೂ ಗುಡ್. ಹ್ಞೂ ಹ್ಞೂ ಓ, ನೀವು ಒಪ್ಪಿಗೆನೇ ಕೊಟ್ಟಿಲ್ಲ.
ಆ ಫೈಲಿಗೆ ಒಪ್ಪಿಗೆ ಕೊಟ್ಟಾರಂತೆ.
ಹಾಂ, ಅವರೇ ಒಪ್ಕೊಂಡಾರೆ.
ಅಲ್ಲಪ್ಪ.
ಅದನ್ನ ರೆಕಾರ್ಡಿಂಗ್ ಇದೆ ನನ್ನ ತಲೆಗೆ.
ಹಾಂ, ಕಳಿಸಿ ಅದನ್ನು.
ಅವರೇ ಯಾರೇ ಒಬ್ಬರು ಅಲ್ಲ, ಸದಸ್ಯರು ಇರ್ತಲ್ಲ, ಸದಸ್ಯರ ಗುಂಪಲ್ಲಿ ಅವರೇ ಒಪ್ಪಿಗೆ ಕೊಟ್ಟಿದ್ದಾರಂತೆ.
ಹಾಂ.
ಒಪ್ಪಿಗೆ ಕೊಟ್ಟು ಅದು ಸಾ ನಮ್ಮದು ಹೆಚ್ಚುವರಿ ಆಕ್ಸೆಸ್ ದುಡ್ಡನ್ನು ಕಟ್ ಮಾಡ್ಕೊಂಡಿದ್ದಾರೆ
ಹ್ಞೂ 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 ನೀವೇನು ದಾಖಲೆಗಳೇ ಕೊಟ್ಟಿಲ್ಲ?
ಅವ್ರ ಪಾಲಿಸಿಗೆ. ಇಲ್ಲ, ನೀವು ಪಾಲಿಸಿ ನಾವು ಕೊಡಲಿಲ್ಲ ಸರ್.
ಅಲ್ಲಪ್ಪ, ನೀವೇನು ದಾಖಲೆಗಳನ್ನೇ ಕೊಡದೆ ನಿಮ್ಮ ಸೈನ್ ಇಲ್ಲದೆ ಇನ್ಶೂರೆನ್ಸ್ ಅವರೇ ಮಾಡ್ಕೋತಾರೆ ಅಂತಂದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ ಅವರು ಅಂತ.
ಹಾಂ,
ಏನು ಬೇಕಾದ್ರೂ ಮಾಡ್ಬೋದಲ್ಲ. ಹಂಗೆ ಇದೇ ಇದೇ ಥರ ಎಷ್ಟು ಜನಕ್ಕೆ ಅದನ್ನ ನಕಲಿ ಮಾಡಿರ್ಬೋದು ಅವರು ಅಂತ.
ಈ ಅದೇ.
ಧರ್ಮಸ್ಥಳ ಸಂಘದ ಅಧರ್ಮದ ಕೆಲಸ ಇದು, ಹಲ್ಕಟ್ ಕೆಲಸನ ಇದನ್ನೇ ಅಂತ ಹೇಳೋದು ನಾವು.
ಆಮೇಲೆ ನಾನು ಇನ್ನೊಂದು ವಿಷಯ ಹೇಳ್ತೀನಿ ಸರ್. ಇದೇ ಮಾಡ್ತಾ ಇದ್ದಾರಲ್ಲ ಸರ್ ಇವರು. ನಾ ಅವ್ರ ಅವ್ರ ತಪ್ಪು ಇದ್ದೀರ, ಆ ತಪ್ಪಿಗೆ ಅವರು ನೇಣು ಹಾಕಿ ಅಂತ ಹೇಳಿ ನಮ್ಮ ಮನೆ ಮಠ ಬರ್ತಾ ಇದ್ದಾರೆ.
ಇವರೇ. ಹಾಂ.
ನಮ್ಗೆ ಅನ್ಯಾಯ ಆಗಿದ್ದು ನಾವು ಯಾರು ಅಂತ ಕೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಮೇಲೆ ಆಗಿದ್ದ ಅನ್ಯಾಯ ಯಾಕೆ ಕೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಮತ್ತೆ ಕೆಲವರೆಲ್ಲ ನನಗೆ ಫೋನ್ ಮಾಡ್ಬಿಟ್ಟು ಬಾಯಿಗೆ ಬಂದಂಗೆ ಬೈತಾರೆ, ನಮ್ದು ಧರ್ಮ ರೀ, ನಮ್ದು ಒಂದು ಪರ್ಸೆಂಟು ತಪ್ಪಿಲ್ಲ, ನಾವು ಸಾಚಾಗಳು ಅಂತ.
ಯಾವ ಧರ್ಮ ಸರ್? ಯಾವ ಯಾವ ಧರ್ಮ ಮಾಡಿದ್ದಾರೆ ಸರ್? ಯಾವ ಧರ್ಮ ಮಾಡಿದ್ದಾರೆ? ಯಾವ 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 ಜನಕ್ಕೆ ಉದ್ಧಾರ ಮಾಡಿದ್ದಾರೆ ಸರ್ ಇವರು?
ಅದೇ ಪೆನ್ಷನ್ ಕೊಡ್ತಾರಂತೆ, ಕೆರೆ ಮಾಡಿಸ್ತಾರಂತೆ. ಹಾಂ
ಯಾವ ಜನಕ್ಕೂ ಉದ್ಧಾರ ಮಾಡಿಲ್ಲ ಸರ್.
ಹ್ಞೂ
ಹಾಂ, ಎಲ್ಲರೂ ರಕ್ತ ಹಿಂಡಾಕುಂತಾರೆ ಸರ್ ಅವರು.
ಅದನ್ನ ಕುಡ್ತಾ ಬಿಡ್ಸೋದನ್ನ ಫ್ರೀ ಬಿಡಿಸ್ತಾರಂತೆ, ಅದಕ್ಕೂ ಕೂಡ ಸರ್ಕಾರದಿಂದ ದುಡ್ಡು ತಗೊಂಡವ್ರೆ ಕುಡ್ತಾ ಬಿಡಿಸೋದಕ್ಕೆ. ನಾವು ನಾವು ಫ್ರೀ ಮಾಡ್ತಾ ಇದೀವಿ ಅಂತ ಕತೆ ಕಟ್ತಾರೆ, ಹಾಂ, ಬುಕ್ಕಾಳ್ ಬಿಡ್ತಾರೆ ಇವರು.
ಯಾವುದು ಮಾಡಲಿಲ್ಲ ಸರ್, ಯಾವುದು ಮಾಡಲಿಲ್ಲ. ಈಗ ನಮ್ಗೆ ಯಾವಾಗಲಿಂದ ತಿಳಿಯಾಕುಂತೈತಿ ಆವಾಗಲಿಂದ ಅಂತೂ ನಮ್ಗೆ ನಾವು ನಾವು ಎಲ್ಲ ನಿಜಾನೇ ಕಾಣ್ತಾ ಇದೆ. ಈಗ ಪ್ರತಿಯೊಂದು ನಾವು ವಿಡಿಯೋಗಳನ್ನು ನೋಡ್ತಾ ಇದೀವಲ್ಲ, ಇವ್ರು ನಮ್ಮ ಜೊತೆಗೆ ಮಾಡಿದ್ದು ಎಲ್ಲ ಅನ್ಯಾಯ ಅನ್ನೋದು ಅಲ್ಲ ಸರ್.
ಹ್ಞೂ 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 ಹ್ಞೂ
ಆ ಒಲಿ, ಆ ಗ್ಯಾಸ್ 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 ಇದ್ದಿರಲ್ಲ, ಒಲಿ ಒಲಿಗಳಿಗೆ ಕೊಟ್ರಲ್ಲ, ನಾಲ್ಕು ನಾಲ್ಕು ಸಾವಿರ ರೂಪಾಯಿ ತೊಗೊಂಡು ಕೊಟ್ರಲ್ಲ ಸರ್.
ಹ್ಞೂ
ಅದು ಈಗ ಬ ಮಾರ್ಕೆಟ್ನಾಗ ಹೋಗಿ ಕೇಳಿದ್ರೆ ನಾವು ಒಂದು ಸಾವಿರನೂ ಬೆಲೆ ಬಾಳ ಬಾಳಲ್ಲ ಅಂತ ವಸ್ತುನ ನಾಲ್ಕು ನಾಲ್ಕು ಸಾವಿರ ರೂಪಾಯಿಗೆ ನಾವು ವಾರ ವಾರ ನಮ್ಮ ದುಡ್ಡು ಕಟ್ ಕಟ್ ಮಾಡ್ಕೊಂಡು ಕೊಟ್ರಲ್ಲ ಸರ್.
ಹ್ಞೂ ಹ್ಞೂ ಪಾಪ ಯಾರೋ ಓದೋರಿಗೆಲ್ಲ ಸ್ಕಾಲರ್ಶಿಪ್ ಕೊಡ್ತಾರಂತಲ್ಲ, ಮೋಸ್ಟ್ಲಿ ಇದೇ ದುಡ್ಡಲ್ಲ ಅಂತ.
ಯಾವ ನಮ್ಮ ತಾಲೂಕೊಳಗೆ ಯಾರು ಕೊಡಲಿಲ್ಲ ಸರ್.
ಹ್ಞೂ
ನಮ್ಮ ತಾಲೂಕು ತಾಲೂಕೊಳಗೆ ಯಾರು ಕೊಡಲಿಲ್ಲ, ನನ್ಗೆ ಗೊತ್ತಿದ್ದ ಪ್ರಕಾರ ಯಾವುದೂ ಇಲ್ಲ.
ಇವರೇ ಈಗ ಧರ್ಮಸ್ಥಳ ಸಂಘ ಮೋಸನ,
ಮೋಸ ಮೋಸ ಬ ಮೋಸ ವಂಚನೆ ಅಲ್ಲ ಸರ್.
ವಂಚನೆನ, ದ್ರೋಹನ, ಊರು ಹಾಳು ಮಾಡೋ ಸಂಘನ?
ಅಲ್ಲ, ಇವಾಗ ಅವ್ರ ಆ್ಯಪ್ ಇದೆಯಲ್ಲ, ಅಲ್ಲ ಸರ್, ಅವ್ರ ಆ್ಯಪ್ ಇದೆಯಲ್ಲ, S K D R P K ಯಾವುದೇ ಒಂದು ಆ್ಯಪ್ ಇದೆಯಲ್ಲ, ಅದರಲ್ಲಿ ಸದಸ್ಯರು ಎಷ್ಟು ಮಂದಿ ಅದಾರ ಅನ್ನೋದು ಅವರೇ ಹೇಳ್ತಾ ಇದ್ದಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಸದಸ್ಯರದ ಪ್ರತಿ ವಾರ ಇಪ್ಪತ್ತು ರೂಪಾಯಿ ಲೆಕ್ಕ ಮಾಡಿದ್ರು ಹತ್ತು ಲ ಹತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಗ್ತಾ ಇದ್ದಾವಲ್ಲ ಸರ್.
ಹ್ಞೂ
ಹತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಗ್ತಾ ಇದೆಯಲ್ಲ, ಅದೇ ನಾಲ್ಕು ತಿಂಗಳ ಅಂದರೆ ಎಷ್ಟಾಯ್ತು ಸರ್?
ಹ್ಞೂ
ಐವತ್ತು ಕೋಟಿ ರೂಪಾಯಿ ಆಯಿತು. ಅದೇ ಐವತ್ತು ಕೋಟಿಗೆ ಇದೇ ಸದಸ್ಯರ ದುಡ್ಡನ್ನು ಅದೇ ಅವರು ಬಡ್ಡಿಯಿಂದ ಕೊಡ್ತಾ ಇದ್ದಾರೆ ಸರ್, ಮತ್ತೆ ಯಾವುದಿಲ್ಲ.
ಹ್ಞೂ ಹ್ಞೂ ನಿಮ್ಮ ದುಡ್ಡು ನಿಮಗೆ ಬಡ್ಡಿ ಕೊಡೋದು
ಅದೇ ದುಡ್ಡು ಜನದ ದುಡ್ಡು ಅವ್ರು ಬಡ್ಡಿ ತಿಂತಾ ಇದ್ದಾರೆ.
ಅಲ್ಲ. ಆಯ್ತು, ಈಗ ನಿಮ್ಮ ದುಡ್ಡು ಹಲೋ, ಈಗ ಆಯ್ತು, ನೀವು ಅದು ಹಣ ಕಟ್ತಾ ಇದ್ರಲ್ವಾ, ನಿಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಂಡಿದ್ದೀರಾ?
ಹಾಂ ಹಾಂ ಹೇಳಿ ಸರ್. ಹಾಂ, ಇಲ್ಲ ಸರ್, ಯಾವುದೇ ರೀತಿ ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲ, ಇಲ್ಲ ಕೊಡಲ್ಲ ಸರ್.
ಕೊಡಲ್ವಂತ ನೀವು ದುಡ್ಡು ಕಟ್ಟಬೇಡಿ. ಪಿ ಆರ್ ಕೆ ಬಾಂಡ್ ಇಸ್ಕೊಂಡಿದ್ದೀರಾ?
ನಮ್ಮ ಬಾಂಡ್ ಅವ್ರಿಗೆ ಅಂತಲೇ ಇದೆ ಸರ್. ನಾನು ಏನಂದೆ ಸರ್, ನಿನ್ನೆ ಬಂದಿದ್ರಲ್ಲ ಅವ್ರಿಗೆ ಏನಂದೆ, ನೋಡಿ ಅಮ್ಮ, ನಾನು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನೀವು ಕಟ್ ಮಾಡ್ಕೊಂಡಿದ್ದೀರಲ್ಲ ಒಂದು ಎಲ್ ಐ ಸಿ ಪಾಲಿಸಿದೆ,
ಹ್ಮ್ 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 ಹ್ಮ್
ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ನಾವು ಹದಿನೈದು ವರ್ಷ ಮಟ್ಟ ನಾವು ಕಾಯ್ಕೊಳ್ಳೋಕೆ ಆಗಲ್ಲ.
ಹ್ಮ್
ಅದು ಒಂದು ಕೆಲಸ ಮಾಡಿಬಿಡಿ, ನಮ್ಗೆ ಬೇಡ.
ಹ್ಮ್ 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 ಹ್ಮ್
ನಿಮ್ಮ ಸಾಲ ಏನು ಕಟ್ಟಬೇಕಲ್ಲ ಅದರಲ್ಲಿ ನಾನು ಕಟ್ ಮಾಡಿ ನನ್ನ ದುಡ್ಡು ಕಟ್ ಮಾಡಿ, ಉಳಿತಾಯ ದುಡ್ಡು ಎಷ್ಟು ಅದಾವು ಅದು ಕಟ್ ಮಾಡಿ, ಉಳಿದಿರೋ ಅಮೌಂಟ್ ಹೇಳಿ ನಿಮ್ಮ ಮೂರು ಮೂರು ವರ್ಷದ ನಿಮ್ದು ಅವಧಿ ಐತಲ್ಲ ಅದ್ರ ಒಳಗಡೆ ನಾನು ಕಟ್ತೀನಿ ದುಡ್ಡು ಅಂತ ಹೇಳಿ.
ಹ್ಮ್ ಹ್ಮ್ ಗೊತ್ತಾಯ್ತು.
ಇಲ್ಲ ನೀವು ಹಿಂಸೆ ಕೊಡಂತೀರಿ, ನಿಮ್ಮ ಮನ್ಯಾಗ ನಾನು ನೇಣು ಹಾಕ್ಯಂತೀನಿ. ಯಾಕಮ್ಮ ನೀನು ಸಾಲ ವ್ಯಕ್ತಿಗೆ ಕೊಟ್ಟು, ಏನು ಗುಂಪಿಗೆ ಕೊಟ್ಟು, ಏನು ಬ್ಯಾಂಕಿಂದ ಕೊಟ್ಟು, ಏನು ಸಂಘದಿಂದ ಕೊಟ್ರಿ, ಯಾವ ಥರ ಕೊಟ್ರಿ ಅಂದ್ರೆ, ಏ ಇಲ್ಲರಿ ನಾವು ಕೊಡ್ತೀವಿ ನಿಮ್ಗೆ, ನಾವು ನಮ್ಗೆ ಕೆಟ್ಟ ಹೆಸರು ಬರ್ತೈತಿ.
ಹ್ಮ್ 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 ಆಯ್ತು, ನೀವು ಅವರು ದುಡ್ಡು ಕೊಡ್ತಿದಾರೆ ಅಲ್ವಾ, ನೀವು ದುಡ್ಡು ಕಟ್ತಾ ಬಂದಿರಲ್ವಾ, ಅದಕ್ಕೆ ಲೆಕ್ಕ ಕೊಡಿಯಪ್ಪ ಅಂತಂದ್ರೆ ಸಾಯ್ತೀನಿ ಅಂತಂದ್ರೆ ಏನು ಇವೆಲ್ಲ ಹೆಂಗಸ್ರ ಇವರೆಲ್ಲ?
ಇದು ಏನು ಅನ್ಯಾಯ ಸರ್ ಇದು? ಹಾಂ,
ತೂ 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 ಅಲ್ಲ.
ಎಲ್ಲ ಪ್ರತಿ ತಾಲೂಕು ಸರ್, ಹಾನಗಲ್ ತಾಲೂಕಿಗೆ ಒಂದು ಒಂದು ನೂರ ಎಂಬತ್ತು ಎಂಬತ್ತು ಕೋಟಿ ಸಾಲವನ್ನು ಕೊಟ್ಟಿದ್ದಾರಂತೆ.
ಹಾಂ ಹ್ಮ್
ಒಂದು ನೂರ ಎಂಬತ್ತು ಕೋಟಿ.
ಹ್ಮ್
ಆದರೆ ಒಂದು ನೂರ ಎಂಬತ್ತು ಕೋಟಿ ಸಾಲ ಕೊಡಬೇಕಾದ್ರೆ ಎಷ್ಟು ಮಂದಿ ಕೊಡ್ಬೋದು ಇವರು, ಯಾವ ಥರ ಕೊಡ್ಬೋದು? ಅದ್ರ ಒಳಗೆ ಒಬ್ಬರು ಇದ್ದ ಸಿಬ್ಬಂದಿ ನನಗೆಲ್ಲ ಲೆಕ್ಕಾಚಾರಕ್ಕೆ ಹೇಳಿದಾಗ ಮೈ ಜುಮ್ ಅಂತ ಸರ್.
ಹ್ಮ್ ಅಲ್ಲ, ಮತ್ತೆ ಈಗ ಇವ್ರು ಹೇಳ್ತಾರೆ ಒಂದು ಆಧಾರ್ ಕಾರ್ಡ್ ಕೊಟ್ರೆ ಸಾಕು, ಜಗತ್ತಿನಲ್ಲಿ ಯಾರು ಕೊಡಲ್ಲ ನಿಮ್ಗೆ ಅಷ್ಟೊಂದು ಸಾಲ, ಒಂದು ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಸಾಕು ನಾವು ಸಾಲ ಕೊಡ್ತೀವಿ, ಇದಕ್ಕಿಂತ ಚಿನ್ನದಂತ ಸಂಘ ಎಲ್ರಿ ಇದೆ ಅಂತ ಹೇಳ್ತಾರಲ್ಲ.
ಇಲ್ಲ ಸರ್, ಈಗ ಈಗ ಹೊಸ ರೂಲ್ಸ್ ತೆಗೆದಿದ್ದಾರೆ ಸರ್. ಈಗ ಹೊಸ ಗೋವಾದಿಂದ ಬಂದು ನಾನು ನೋಡಿದೆ, ಮೊದಲು ಆಧಾರ್ ಕಾರ್ಡ್ ಮೇಲೆ ಸಾಲ ಕೊಡ್ತಾ ಇದ್ರು ಸರ್, ಈಗ ಸೀಲ್ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಸರ್ಕಾರ ಆದೇಶ ಪ್ರಕಾರ ನಾವು ನಡೀತೀವಿ. ಅವ್ರು ಸರ್ಕಾರ ಮಾಡಿದ ಆದೇಶ ಪ್ರಕಾರ ನೀವು ಉಸುಳಿ ಯಾವ ಥರ ಮಾಡ್ತಾ ಇದ್ದೀರಿ? ಬೆಳಗ್ಗೆ ಏಳು ಗಂಟೆಗೆ ನಿಮ್ಗೆ ದುಡ್ಡು ಕಟ್ಟಬೇಕು.
ಹ್ಮ್ ಹ್ಮ್
ಸರ್ಕಾರದ ಆದೇಶ ಪ್ರಕಾರ ನೀವೇನು ನಡೀತಾ ನಡೀತಾ ಇದ್ದೀರಿ? ನಡೀತಾ ಇಲ್ಲ. ಈಗ ಬೇರೆಯವ್ರಿಗೆ ಸಾಲ ಕೊಡ್ತೀವಿ ಅಂತೇಳಿ ಇಲ್ಲ, ಇವ್ರು ಏನು ಮಾಡ್ತಾ ಇದ್ದಾರೆ ನನಗೆ ಸಾಲ ಬೇಕು, ನನ್ಗೆ ಸಾಲ ಬೇಕಾದ್ರೆ ಸಾಲ ಯಾರು ಕಟ್ಟಲ್ಲ ಅವನ ಜೊತೆಗೆ ನೀ ಜಗಳ ಆಡು.
ಹ್ಮ್ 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 ನಿಮ್ಮ ಸಂಘದಲ್ಲಿ ನಿಮ್ ನಿಮ್ಮ
ಈ ಈ ಲೆಕ್ಕ ಈಗ ಲೆಕ್ಕ ಈಗ ಸರ್ ನಾನು ಲೆಕ್ಕ ಕೇಳ್ತಾ ಇದ್ದೇನೆ, ನನ್ನ ಲೆಕ್ಕ ಸರಿಯಾಗಿ ಸಿಗಲ್ವರೆಗೂ ನಾನು ಸಾಲ ಕಟ್ಟಲ್ಲ ಅಂತೇಳಿ ನಾನು ಹೇಳ್ತಾ ಇದ್ದೀನಲ್ಲ.
ಹಾಂ ಹ್ಮ್
ಈಗ ಯಾರಿಗೆ ಅಲ್ಲಿ ಸಾಲ ಬೇಕಲ್ಲ ಅವ್ನಿಗೆ ಸಾಲ ಕೊಡ್ತಾ ಇಲ್ಲ, ಅವ್ನಿಗೆ ಜಗಳ ಕಳಿಸ್ತಾ ಇದ್ದಾರೆ ಬೇರೆ ಅವ್ನ ಜೊತೆಗೆ.
ಓ ಹೋ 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 ಅಂದ್ರೆ ನಿಮ್ದೇ ತಪ್ಪು ಅನ್ನೋ ಥರ.
ಓಣಿ ಒಳಗೆ ಓಣಿ ಒಳಗೆ ಜಗಳ, ಊರ ಒಳಗೆ ಜಗಳ, ಮನೆ ಮನೆ ಒಳಗೆ ಜಗಳ, ಗಂಡ ಹೆಂಡತಿ ನಡುವೆ ಜಗಳ,
ಅಂದ್ರೆ ಊರು ಹಾಳು ಮಾಡೋದು, ಸಂಸಾರ ಹಾಳು ಮಾಡೋದು, ಜನನ ಹಾಳು ಮಾಡೋದು
ಪೂರ್ತಿ ಪೂರ್ತಿ ಎಲ್ಲ ಇದೆ.
ಹ್ಮ್
ಪ್ರತಿ ಒಬ್ರ ಮನ್ಸು ಒಬ್ಬರು ಕೆಲಸ ಸರ್. ಒಂದು ಊರಾಗಿನ ಮನ್ ಆಮೇಲಿಂದ ಸಾಲ ಯಾರಿಗಾರ ಬೇಕಾದ್ರೆ ಸಾಲ ಗುಂಪಿನ್ಯಾಗ ಎಷ್ಟು ಮಂದಿ ಸದಸ್ಯರು ಹ್ಞೂ ಅಂತಿರ್ತಾರ ಅವ್ರು ಸಾಲ ಕೊಡ್ಬೇಕಲ್ಲ.
ಹ್ಮ್ ಹ್ಮ್
ಇಲ್ಲ, ಇನ್ನೂ ಎಕ್ಸೆಸ್ ಇನ್ನೂ ಅದರ ಮೇ ಅದರ ಒಬ್ಬಂಗೆ ಕೇಳೋದು, ನೋಡಪ್ಪ ಅವ್ನು ಸಾಲ ಕೇಳ್ತಾ ಇದ್ದಾನೆ, ಅವ್ನು ಕೊಡೋದ ಕೊಡೋಣ ಬೇಡ.
ಹ್ಮ್
ಈಗ ಹೊಸ ಅವನೇನಂತಾನ, ಅವ್ನಿಗೆ ಏನಾರ ದ್ವೇಷ ಇದ್ರೆ ಬೇಡ ಅಂತಾನ, ಚಲೋ ಇದ್ರೆ ಕೊಡು ಅಂತಾನ.
ಹ್ಮ್ ಹ್ಮ್
ಈ ಲೆಕ್ಕಕ್ಕೆ ಬಂದಾರ. ಬಡ್ಡಿ ಯಾವಾಗ ಇದೆ ಸರ್? ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ಬಡ್ಡಿ ಯಾವಾಗ ಇದೆ.
ಹ್ಮ್
ಈಗ ಯಾರಿಗಾರ ಸಾಲ ಬೇಕಾದ್ರೆ ಏನು ನಾವು ಬಡ್ಡಿ ವ್ಯವಹಾರಕ್ಕೆ ಹೋಗಿರ್ತೀವಲ್ಲ, ಯಾರ್ದಾರ ಜವಾಬ್ದಾರಿ ಇದ್ದರೆ ಸಾಲ ಕೊಡ್ತೀವಿ ಅಂತಾರಲ್ಲ, ಆ ಲೆಕ್ಕಕ್ಕೆ ಬಂದಿದ್ದಾರೆ ಸರ್ ಇವರು.
ಬಡ್ಡಿ ಮಕ್ಕಳು. ಹ್ಞೂ ಈಗ ಅಬ್ದುಲ್ ಅವರೇ, ಹ್ಞೂ ಹ್ಞೂ ಅಲ್ಲ, ಈ ಥರದ್ದು ಗಲ್ಲಿ ಗಲ್ಲಿಲಿ ಕೆಲವರು ಪುಡಿ ರೋಡಿಗಳು ಕೂಡ ಬಡ್ಡಿ ಕೊಡ್ತಾರೆ. ಹಾಂ, ಧರ್ಮಸ್ಥಳ ಸಂಘ ಅಂತ ಅಂದ್ಬಿಟ್ಟು ಸಂಘದ ಹೆಸರು ಹೇಳ್ಕೊಂಡು ಇಂಥ ಹಲ್ಕ ಕೆಲಸ ಮಾಡೋದು ಬೇಡ ದಯವಿಟ್ಟು.
ಇಲ್ಲ, ದೇವ್ರ ಹೆಸರು ಕೆಡ್ಸಾಕ್ ಕುಂತಾರೆ ಸರ್ ಇವರು, ದೇವ್ರ ಹೆಸರು ಕೆಡ್ಸಾಕ ಕೆಡ್ಸಾಕ್ ಕುಂತಾರೆ ನೋಡಿ.
ಅಲ್ಲ, ಅಲ್ಲಿ ಮೋಸ್ಟ್ಲಿ ದೇವ್ರಿಗೆ ನಿಜಕ್ಕೂ ಕೂಡ ಪವರ್ ಇದ್ದಿದ್ರೆ ಇಂಥವ್ರಿಗೆಲ್ಲ.
ನಾನು ಮುಸಲ್ಮಾನ ಆದರೂ ದೇವ್ರ ಬಗ್ಗೆ ಧರ್ಮದ ಬಗ್ಗೆ ನನಗೂ ಗೌರವ ಇದೆ ಸರ್.
ಅಬ್ದುಲ್ ಅವರೇ, ನೀವು ಮುಸ್ಲಿಮ್ಸು ಧರ್ಮಸ್ಥಳಕ್ಕೆ ಹೋಗಿದ್ದೀರಾ?
ಹಾಂ, ಇಲ್ಲ ಸರ್, ನಾನು ಹೋಗಲಿಲ್ಲ.
ಹ್ಞೂ ಅಲ್ಲ, ಏನು ಕೇಳಿದೆ ಅಂತಂದ್ರೆ ದೇವ್ರು ಎಲ್ಲರಿಗೂ ದೇವರೇನೆ, ಗೌರವ ಇದೆ ಎಲ್ಲರಿಗೂ ದೇವರೇನೆ, ಅದೇನಿರ್ಲಿ.
ಅಲ್ಲ, ಅದ್ರ ಬಗ್ಗೆ ನನಗೆ ಇದು ಗೌರವ ಇದೆ ಸರ್, ಗೌರವ ಇದೆ.
ಆದ್ರೆ ಇವರು ಆ ದೇವ್ರ ಹೆಸರು ಹೇಳ್ಕೊಂಡು ದಂಧೆ ಮಾಡ್ತಾರಲ್ಲ ಈ ಬಡ್ಡಿ ಮಕ್ಕಳು ಅಂತ ನಾನು ನಾನು ಕೇಳೋದು ಅಷ್ಟೇ.
ಹಾಂ, ಹೌದು ಸರ್, ಇದು ಮೋಸ ಮೋಸ ಮಾಡಂತಾರೆ ಜನ, ದೊಡ್ಡ ಮೋಸ.
ಈಗ ಆಯ್ತು ಅಬ್ದುಲ್ ಅವರೇ, ಅಬ್ದುಲ್ ಅವರೇ, ಇವಾಗ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಿ?
ಹಾಂ, ಹೇಳಿ ಸರ್. ಹತ್ತು ಹತ್ತು ಜನ ಹತ್ತು ಮಂದಿ ಸದಸ್ಯರಿದ್ದಾರೆ ಸರ್.
ಹತ್ತು ಜನದಲ್ಲಿ ಯಾರು ಎಷ್ಟು ಜನ ಒಗ್ಗಟ್ಟಾಗಿದ್ದೀರಾ?
ಸರ್, ಅದರಲ್ಲಿ ನಾನು ಹೇಳ್ಬೇಕಾದ್ರೆ ನಾನು ಒಬ್ಬನಾಗಿ ನಾನು ನಾಲ್ಕು ವಾರದಿಂದ ಏನು ಐದು ವಾರದಿಂದ ನಾನು ದುಡ್ಡು ಕಟ್ಟಲಿಲ್ಲ.
ಹ್ಞೂ
ಇತ್ತಿತ್ತಲಾಗ ಏನಾಯಿತು, ಮೂರು ಮಂದಿ ಮತ್ತು ನನ್ನ ನೋಡಿ ಎರಡು ಮಂದಿ ಲೆಕ್ಕಾಚಾರ ಕೇಳಕ್ಕೆ ನಿಂತರು.
ಹ್ಞೂ
ನಿನ್ನೆ ಅವ್ರ ಮನೆಗೆ ಹೋಗಿ ನೀವು ಮನೆ ಮಾಡಿ ಕೊಡಿ ಸಾಲ,
ಹ್ಞೂ ಹ್ಞೂ
ನೀವು ಮನೆ ಏನು ನನ್ನ ನನ್ನ ಮನೆಗೆ ಜ ಬಂದು ಜೋರು ಮಾಡೋದಕ್ಕಿಂತ ಮೊದಲು ಬೇರೆ ಇನ್ನೂ ಒಂದು ಅಲ್ಲ, ಯಾರು ವೀಕ್ ಆಗಿರ್ತಾರೆ ಅವ್ರ ಮನೆಗೆ ಹೋಗಿ ನುಗ್ಗದು ಸರ್. ಯಾರು ವೀಕ್ ಇದ್ದಾರೆ, ಯಾರು ಮರ್ಯಾದೆಗೆ ಹೆದರ್ತಾರೆ, ಯಾರು ಮರ್ಯಾದೆಗೆ ಅಂಜ್ತಾರಲ್ಲ ಅವ್ರಿಗೆ ಹಿಂಸೆ ಕೊಡೋದು.
ಹ್ಞೂ ಇಲ್ಲಿ ವೀಕ್ನೆಸ್ ಹಾಂ ನೋಡಿ, ಮೂರು ಬಿಟ್ಟು ನಿಂತಿರೋರ್ಗೆ ನೀವು ಆರು ಏಳು ಬಿಟ್ಟು ಬಿಟ್ಟು ನಿಂತ್ಕೋಬೇಕು. ಅವ್ರ ಮನೆ ಹತ್ರ ಬರ್ತೀನಿ ಅಂತ ವಿಡಿಯೋ ಮಾಡ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿ, ನಾನು ಕಳಿಸ್ಕೊಡಿ, ಅದು ಜಗತ್ತು ನೋಡೋ ಥರ ಮಾಡ್ತೀನಿ. ಆಗ ಅವ್ರ ಮರ್ಯಾದೆ ಹೋಗುತ್ತೆ. ನೆಕ್ಸ್ಟ್ ಕಂಪ್ಲೇಂಟ್ ಆಗುತ್ತೆ, ನೆಕ್ಸ್ಟ್ ಕೋರ್ಟ್ಗೆ ಹೋದಾಗ ಕೇಸು ಕೂಡ ಆಗುತ್ತೆ.
ಇಲ್ಲ, ಈಗ ಸರ್
ಅದು ಅವೆಲ್ಲ ಯಾರು ಹೆದರ್ಬೇಡಿ.
ಸರ್ ಒಂದು ಒಂದು
ನಿಮ್ಮ ಮುಖಾಂತರ ಅಬ್ದುಲ್ ಅವರೇ, ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ, ಎಲ್ಲರೂ ಅಷ್ಟೇ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೋ, ಯಾರ್ಯಾರಿಗೆ ಅನ್ಯಾಯ ಆಗಿದೋ ಅವ್ರು ಬರ್ತಿದ್ದಂಗೆ ಎಲ್ಲಾನು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ.
ಹಾಂ ಸರ್, ಹ್ಞೂ ಸರ್,
ಆಮೇಲೆ ಇನ್ನೊಂದು, ಅವ್ರು ಏನೇನು ಹೇಳ್ತಾರೋ ಎಲ್ಲವೂ ಕೂಡ ಲೆಟ್ರಲ್ಲಿ ಬೇಕು.
ಹಾಂ ಸರ್,
ಪಿ ಆರ್ ಕೆ ಬಾಂಡ್ ಅಂತಂದರೆ ಪಿ ಆರ್ ಕೆ ಬಾಂಡ್ ಎಲ್ಲಿದೆ, ಎಷ್ಟು ದುಡ್ಡಿದೆ, ಏನಿದೆ ಅಂತ ಲೆಟ್ರಲ್ಲಿ ಬೇಕು. ಉಳಿತಾಯ ದುಡ್ಡು ಎಲ್ಲಿದೆ, ಯಾವ ಅಕೌಂಟಲ್ಲಿ ಇದೆ, ಕೊಡ್ತೀರೋ ಇಲ್ವೋ, ಎಷ್ಟು ದಿನ ತಿಂಗಳಿಗೊಂದ್ಸಲ ಕೊಡೋದು, ಎಷ್ಟು ವರ್ಷಕ್ಕೊಂದ್ಸಲ ಕೊಡೋದು, ವರ್ಷಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ, ಎಲ್ಲ ಲೆಟ್ರಲ್ಲಿ ಬರ್ಬೇಕು ನಿಮಗೆ.
ಹ್ಞೂ ಸರ್, ಹ್ಞೂ ಸರ್,
ಬರೀ ಬಾಯಿ ಮಾತ್ರ ಇಸ್ಕೋಬೇಡಿ.
ಹ್ಞೂ ಸರ್,
ಇನ್ಶೂರೆನ್ಸು ಇನ್ಶೂರೆನ್ಸ್ ಕೂಡ ಅಷ್ಟೇ ನಿಮಗೆ ಲೆಟ್ರಲ್ಲಿ ಬರಬೇಕು. ಅವ್ರು ಕರ್ಕೊಂಡೋಗಿ ತೋರಿಸ್ಬೇಕು ಎಲ್ಲಿದೆ ನಿಮ್ಮ ದುಡ್ಡು ಅಂತ. ಆಮೇಲೆ ವಾರ ವಾರ ಇಸ್ಕೊಳ್ಳೋಕೆ ರೆಸಿಪ್ಟ್ ಇಸ್ಕೋಬೇಕು ನೀವು.
ಹ್ಞೂ ಸರ್,
ಮತ್ತು ಇನ್ನೊಂದು, ಫಸ್ಟ್ ಆಫ್ ಆಲ್ ಇವ್ರಿಗೆ ಆರ್ ಬಿ ಐ ಲೈಸೆನ್ಸ್ ಇದೆಯಾ ಅನ್ನೋದನ್ನ ಫಸ್ಟ್ ಹಂಚಿ.
ಹ್ಞೂ ಸರ್,
ಧರ್ಮಸ್ಥಳ ಸಂಘದಲ್ಲಿ ಧರ್ಮ ಅಂತ ಕೆಲಸ ಆದಮೇಲೆ ಈ ಜನ ಎಲ್ಲರೂ ಕೊಡಲೇಬೇಕಲ್ವಾ?
ಹೌದು
ಎಲ್ಲನೂ ಕೊಡಲಿಲ್ಲ ಅಂತಂದ್ರೆ ಇವ್ರು ಇಂಥ ಹಲ್ಕಟ್ಟು ಜನ ಯಾರಾದರೂ ಇದ್ದಾರಾ?
ಹೌದು.
ಹಾಂ, ಎಷ್ಟು ಜನಗಳು ಮಾನಸಿಕವಾಗಿ ನೊಂದೋಗ್ತಾರೆ, ಎಷ್ಟು ಜನಗಳು ಜ ಅಪಾಯದ ಅಂಚಿಗೆ ಹೋಗ್ತಾ ಇದ್ದಾರೆ, ಎಷ್ಟು ಜನಗಳು ಜೀವ ಕಳ್ಕೋಬೇಕು ಅಂತ ಮುಂದೆ ಮುಂದೆ ಹೋಗ್ತಾರೆ.
ಇಲ್ಲ ಸರ್, ಇಲ್ಲ ಇಲ್ಲ.
ಅಂತ ಟೈಮ್ನಲ್ಲಿ ನಮ್ಮ wrightnews ಹುಟ್ಕೊಳ್ತು. wrightnews ಇವತ್ತು ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಧೈರ್ಯ ಬಂತು. ಹಾಂ, ನಿಮ್ಗೆ ಹೇಳ್ತೀನಿ,
ಹೌದು ಸರ್, ಹೌದು ಸರ್, ಅದು ಮಾಡಿದ್ದು ನೀವು ನೀವು ಮಾಡಿದ್ರಿಂದ ನಮ್ಗೆ ಧೈರ್ಯ ಬಂದಿತ್ತು ಸರ್, ನಮಗೆಲ್ಲ ತಿಳುವಳಿಕೆ ಬಂದಿತ್ತು.
ನಿಮ್ಮ ಥರನೇ ಜಾಣರಾಗಬೇಕು.
ಇಲ್ಲ ಅಂದ್ರೆ ನಾವು ಇದೇ ಥರ ಗೋಳಾಗಿದ್ದೀವಿ.
ಅವ್ರ ದುಡ್ಡಿಗೆ ನೀವು ಮೋಸ ಮಾಡಬೇಡಿ, ಆದ್ರೆ ನಿಮ್ಮ ದುಡ್ಡು ಮೋಸ ಮಾಡಿದ್ರೆ ಅವ್ರ ದುಡ್ಡು ಕಟ್ಟಬೇಡಿ.
ಇಷ್ಟೇ.
ಆಯ್ತು ಸರ್, ಆಯ್ತು ಸರ್, ಓಕೆ ಸರ್, ಓಕೆ sir.
ಹ್ಞೂ ಓಕೆನಾ? ಧೈರ್ಯವಾಗಿ ನಿಂತ್ಕೊಳ್ಳಿ.
ಹಾಂ, ಆಮೇಲಿಂದ ಈ ಸಿವಿಲಿಂದ ಹೆದರಿಕೆ ಹೇಳ್ತಾ ಇದ್ದಾರಲ್ಲ ಸರ್ ಇವರು, ಸಿವಿಲ್ಗೆ ಎಫೆಕ್ಟ್ ಆಕೈತಿ ಅದು ಇದು ಅಂತೇಳಿ.
ಏನು ಏನು ಆಗಲ್ಲ, ತಮಾಷೆ ಕಾಮಿಡಿ ಮಾಡ್ತಾರಪ್ಪ. ಏನು ಕಾಮಿಡಿಗಳಾಗ್ಬಿಟ್ರು ಅವರೆಲ್ಲ ಅಂತ, ಲೂಸ್ಗಳವರು ಅಂತ. ಯಾವ ಸಿಬಿಲ್ಗೆ ಎಫೆಕ್ಟ್ ಆಗಲ್ಲ, ಯಾವ ಆಧಾರ್ ಕಾರ್ಡು ಬಂದ್ ಆಗಲ್ಲ.
ಹೌದು ಸರ್, ಹೌದು ಸರ್,
ಅಯ್ಯೋ ಮೂದವಿಗಳ, ಅವ್ರಿಗೆ ಉಗ್ಗೆರಕ್ಕೆ ಯಾಕರ್ತಿ ಯಾವನ್ ಹೇಳ್ತೀರೋ ಅದನ್ನ?
ಹೌದು ಸರ್.
ಹಾಂ, ಯಾವನ್ ಹೇಳ್ತೀರ ಒಂಚೂರು ರೆಕಾರ್ಡ್ ಮಾಡೋರು ಕಳಿಸಿ ನನಗೆ.
ಇಲ್ಲ, ನಾನು ನನಗಂತೂ ಸ್ವಲ್ಪ ತಿಳುವಳಿಕೆ ಐತಿ, ನನ್ಗೆ ಗೊತ್ತೈತೆ ಸರ್. ಅವ್ರದ್ದು ಆರ್ ಬಿ I ಅಂಡರ್ನಾಗ ಅವ್ರು ಕೆಲಸ ಮಾಡ್ತಾ ಇಲ್ಲ, ನನ್ನ ಸಿವಿಲಿಗೆ ಅವ್ರು ಧಕ್ಕೆ ಕೊಡೋಕೆ ಆಗ್ತಿಲ್ಲ ಅನ್ನೋದು ಗೊತ್ತೈತಿ.
ಯಾವುದು ಆರ್ ಬಿ I licence ಇದೆಯಾ ಫಸ್ಟ್ ತಗೊಳಕ್ಕೆ ಹೇಳಿ ಅವ್ರಿಗೆ.
ಹೌದು ಸರ್,
ಸಿಬಿಲ್ ಸ್ಕೋರ್ಗೆ ಎಂಟ್ರಿ ಆಗಲ್ಲ, ಸಿಬಿಲ್ ಸ್ಕೋರ್ ತೊಂದರೆ ಆಗಲ್ಲ ನಿಮಗೆ.
ಹೌದು ಸರ್,
ನೀವು ಹತ್ತು ಕಡೆ ಬೇಕಾದ್ರೆ ಲೋನ್ ತೊಗೋಬೋದು ಅದನ್ನು. ಬೇಕಾದ್ರೆ ಇವತ್ತೇ ಹೋಗ್ಬಿಟ್ಟು ಯಾವ್ದಾದ್ರು ಮೊಬೈಲ್ ಶಾಪಲ್ಲಿ ಹೋಗಿ ವಿಚಾರಿಸಿ, ಮೊಬೈಲ್ ಕೊಡೋಣ ಅಂತಂದ್ಬಿಟ್ಟು.
ಹೌದು ಸರ್,
ಆಗ ಅವನಲ್ಲೇ ಸಿಬಿಲಲ್ಲಿ ನೋಡ್ಬಿಡ್ತಾನೆ, ಎಫೆಕ್ಟ್ ಆಗಿದೆ ಅವನಲ್ಲೇ ಗೊತ್ತು ಗೊತ್ತಾಗ್ಬಿಡುತ್ತೆ.
ಹೌದು ಸರ್,
ಓಕೆನಾ? ಆಧಾರ್ ಕಾರ್ಡ್ ಬಂದ್ ಆಗಲ್ಲ, ಇವ್ರೇನು ಗೌರ್ಮೆಂಟ್ ಅಲ್ಲ.
ಹೌದು ಸರ್,
ಈ ಮುದವಿಗಳು ಕಾಮಿಡಿ ಮಾಡ್ಕೊಂಡು ಮಾಡ್ಕೊಂಡು ಕಾಲ ಕಳೀತಾವೆ. ಹ್ಞೂ, ಬಂದಿರೋದೇ ಕಳ್ತನದ ದಾರಿ ಇಲ್ಲಿ ಸಂಘದ್ದು.
ಹಾಂ ಹೌದು ಸರ್, ಆಯ್ತು ಸರ್,
ಓಕೆನಾ? ಹೆದರ್ಬೇಡಿ, ಏನೋ ಕೇಸು ಗೀಸು ಇದ್ದರೆ ಬನ್ನಿ, ನಮ್ಮ ಲಾಯರ್ಗಳು ಕೊಡ್ತೀನಿ. ಓಕೆನಾ?
Okay sir.
ಈಗ ಬರ್ಬೇಕು, ಬರೋಕೆ ಮುಂಚೆ ಅಬ್ದುಲ್ ಅವ್ರೆ.
ಇಲ್ಲ, ಅವ್ರು ಅವರಿಗೆ ಧಮಕಿ ಕೊಡ್ತಾ ಇರೋ ಪರಿಸ್ಥಿತಿ ನೋಡಿದ್ರೆ ಇದೇ ಥರ ಇದೆ.
ಹಾಂ,
ಯಾವ ಥರ ಅಂದ್ರೆ ಅವ್ರು ಕೇಸ್ ಕೇಸ್ ಅಂತೂ ಮಾಡಲ್ಲ ಸರ್ ಅವರು, ಕೆ ನನ್ಗೆ ಗೊತ್ತೈತೆ.
ಅದಕ್ಕೆ ಅದಕ್ಕೆ ಮನೆಗೆ ಬಂದು ಬ್ಲಾಕ್, ಅಬ್ದುಲ್ ಅವರೇ, ಮನೆಗೆ ಬಂದು ಬ್ಲಾಕ್ ಬ್ಲಾಕ್ ಮೇಲ್ ಮಾಡಿದ್ರೆ ನಿಮ್ಮ ಕೈನಲ್ಲಿ ಮೊಬೈಲ್ ಇದೆ ಅಲ್ವಾ?
ನಾನು ಇಷ್ಟು ದಿವಸ ಆಯಿತು ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ ಹಿಂಸೆ. ಹಾಂ, ಇದೆ ಸರ್,
ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳಿ. ಯಾಕೆ ಹೆದರ್ಕೊಂಡು ನಡ್ಗಿ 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 ಸಾಯ್ತಾರೆ? ಎಷ್ಟು ವರ್ಷ ನಡುಗ್ತೀರಾ ನೀವು ಈ ಥರ ಹೇಳಿ? ವಿಡಿಯೋ ಮಾಡ್ಕೊಳ್ಳಿ ಎಲ್ಲರೂ.
ಇದೆ ಸರ್,
ಯಾಕಂದ್ರೆ ಅವರು ಪೇಪರ್ನೆಲ್ಲ ನಿಮಗೆ ಡಾಕ್ಯುಮೆಂಟ್ ಕೊಡಲ್ಲ ಅವರು. ಬ್ಯಾಂಕ್ ಸ್ಟೇಟ್ಮೆಂಟ್ ಓಪನ್ ಆಯ್ತು ಯಾವಾಗ ಆಯ್ತು ನಿಮ್ಮ ಮ, ಸಂಘ, ಅಲ್ಲಿಂದ ಇಲ್ಲಿವರೆಗೂ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಹೌದು ಸರ್, ಹೌದು ಸರ್.
ಓಕೆನಾ?
ಸರ್, ಇನ್ನೂ ಒಂದು ನಾನು ಪ್ರಶ್ನೆ ನಿಮ್ಗೆ ಕೇ ಅಲ್ಲ ಸರ್, ಸಂಘ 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 ಅಂತಾರಲ್ಲ ಸರ್, ಸಂಘಕ್ಕೆ ಒಂದೇ ರಿಜಿಸ್ಟ್ರೇಷನ್ ನಂಬರ್ ಇರ್ತಾವ ಅಥವಾ ಪ್ರತಿಯೊಂದು ಸಂಘಕ್ಕೂ ಒಂದು ರಿಜಿಸ್ಟರ್ ರಿಜಿಸ್ಟ್ರೇಷನ್ ನಂಬರ್ ಇರ್ಬೇಕು ಸರ್?
ಅದೇನೋ ಬುಕ್ ಕೊಡ್ತಾರ ಅಂತ. ಹ್ಞೂ, ಅದೆಲ್ಲ ಕೊಡ್ಬೇಕಲ್ಲ ನಮ್ಗೆ, ಅದನ್ನ ಗೊತ್ತೇ ಇಲ್ವಲ್ಲ ಇವ್ರು ಏನು ಮಾಡ್ತಾ ಇದಾರೆ ಕಳ್ಬಿಟ್ಟಿ ಮಕ್ಕಳು ಅಂತ,
ಯಾವ ರಿಜಿಸ್ಟ್ರೇಷನ್ನು, ಯಾವ ಥರ, ಯಾವ ರೀತಿ ಕಲೆಕ್ಷನ್ ಸರ್?
ಅಲ್ವಾ? ಈಗ ಇಷ್ಟೇ ನೋಡಿ ಅಬ್ದುಲ್ ಅವರೇ, ನನ್ನ ಕಾರ್ಯಕ್ರಮ ನೋಡ್ತಾ ಇರಿ, ನಾನು ನಿಮಗೆ ಮಾಹಿತಿಗಳು ಕೊಡ್ತಾ ಇರ್ತೀನಿ. ಸಂಘದ ಓಪನ್ ಆದಾಗಲಿಂದ ಇಲ್ಲಿವರೆಗೂ ಏನಿದೆ ಬ್ಯಾಂಕ್ ಅಕೌಂಟ್ ನಿಮಗೆ ಬೇಕು.
ಹೌದು ಸರ್,
ಅದು ನಾನು ಕಳಿಸ್ ತಗೊಂಡು ನಾನು ಕಳಿಸ್ಕೊಡಿ, ನಾನು ಚೆಕ್ ಮಾಡಿಬಿಟ್ಟು ಏನು ಅಂತ ನಿಮ್ಗೆ ಹೇಳ್ತೀನಿ.
ಹೌದು ಸರ್,
ಆಮೇಲೆ ಪ್ರತಿ ವಾರ ಮನೆ ಮನೆ ಬುಕ್ ಬರುತ್ತಲ್ಲ, ಆ ಬುಕ್ಕಲ್ಲಿ ಕೂತ್ಕೊಳ್ಳಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಚೆಕ್ ಮಾಡ್ಕೊಳ್ಳಿ, ಎಲ್ಲಿ ತಪ್ಪಾಗಿದೆ, ಏನು ಸರಿಯಾಗಿದೆ ಅಂತ.
ಓಕೆ ಓಕೆ ಸರ್, ಹೌದು ಹೌದು ಸರ್. ಈಗ ಅಲ್ಲ ಅಲ್ಲ ಸರ್, ಒಂದು ಒಂದು ಸಮಸ್ಯೆ ಏನಾಗುತ್ತೈತಿ, ನಾನು ಸ್ವಲ್ಪ ಕಲ್ತಿದ್ದೀನಿ, ಬೇಡ ಒಂದನೇದು ಎರಡನೇದು ಮೂರನೇದು ನಾಲ್ಕನೇ ನಾಲ್ಕನೇವರೆಗೂ ಕಲ್ತೀನಿ ಅಂತ ತಿಳ್ಕೊಳ್ಳಿ.
ಹಾಂ. ಹ್ಞೂ ಹ್ಞೂ
ನಾಲ್ಕು ನಾಲ್ಕು ಅಕ್ಷರ ನನ್ನ ತಲೆಯಲ್ಲಿ ಇದೆ, ನಾನು ಕೇಳೋ ಪ್ರಶ್ನೆ ಕೇಳೋಕೆ ನನಗೆ ಧೈರ್ಯ ಇದೆ ಅಂತ ತಿಳ್ಕೊಳ್ಳಿ. ನಾನು ಹೆಂಡ್ತಿಗೆ ಹೆಬ್ಬಟ್ಟು ಸರಿ ಸಿಗ್ನೇಚರ್ ಸರಿಯಾಗಿ ಮಾಡಕ್ಕೆ ಬರಲ್ಲ, ಹೆಬ್ಬಟ್ಟು ಮಾಡಕ್ಕೆ ಬರಲ್ಲ.
ಹ್ಞೂ
ಈ ಅಲ್ಲಿ ಅವ್ರು ಏನು ಅಂತಾರೆ ಅದನ್ನ ಓಕೆ ಅನ್ನೋದು. ಈಗ ಅಲ್ಲಿ ಏನಾಗುತ್ತೆ ಸಮಸ್ಯೆ ಅಂದ್ರೆ ಸರ್, ಗುಂಪಿನಾಗ ಹೆಣ್ಮಕ್ಳು ಇದ್ರೆ ಹೆಣ್ಮಕ್ಳೇ ಮಾತಾಡಬೇಕು, ಅವ್ರ ಗಂಡ ಮಾತು ಯಾವುದೇ ಕಾರಣಕ್ಕೂ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಹಂಗಾರೆ ಹೆಂಡತಿಗೆ ಯಾರಾದ್ರು ಹೊಡೆದ್ಬಿಡ್ತಾರೆ, ಗಂಡ ಹೋಗಲ್ವಾ ನೆರವುಗೆ, ನೀನ್ಯಾಕೆ ಬರ್ತೀಯ ಅಂತ ಕೇಳ್ತಾರಾ? ಹಂಗಾರೆ ನಿಮ್ಮ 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 ಊರಲ್ಲಿ ಏನೋ ತೊಂದರೆ ಆಗುತ್ತೆ ಅಬ್ದುಲ್ ಅವರೇ.
ನನ್ನ ಮನೆಗೆ ಬಂದು ನೀವು ಮಾತಾಡೋಕೆ ಅಧಿಕಾರಿಗಳು ಅಲ್ಲ ಸರ್. ನಿನ್ನೆ ಅವರು ಆ ಎಸ್ ಬಿ ಮೇಡಮ್ ಅವ್ರು ಬಂದು ನನ್ನ ಮನೆಗೆ ಬಂದು ನನ್ನ ಮನ್ಯಾಗ ಕುಂತು ಅವ್ರು ಹೇಳ್ತಾ ಇದ್ದಾರೆ, ನೋಡಿರಿ ಯಾವಾರ ನಿಮ್ಮ ಹೆಂಡ್ತಿ ಮಾಡಿದ್ದಾರೆ, ನೀವು ಮಾತಾಡೋಂಗಿಲ್ಲ.
ಹ್ಞೂ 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 ವಿಡಿಯೋ ಮಾಡ್ಕೊಂಡಿರೋದು
ಹಾಂ, ಇದೆ ಸರ್, ರೆಕಾರ್ಡಿಂಗ್ ಇದೆ ಸರ್ ನನ್ನ ಹತ್ರ.
ಕಳಿಸಿ, ಆ ವಿಡಿಯೋ ಕಳಿಸಿ, ಎಲ್ಲ ರೆಕಾರ್ಡ್ ಮಾಡಿ, ನೀವು ಎಲ್ಲ ವಿಡಿಯೋ ಮಾಡಿ.
ಹಾಂ, ನೀವು ಮಾತಾಡೋಂಗಿಲ್ಲ ಅಂತಿದ್ದಾರೆ ಸರ್.
ಹಾಂ, ಆಮೇಲೆ ಅಷ್ಟೇ ಅಲ್ಲ, ನಿಮಗೂ ಇಮಿಡಿಯೇಟ್ ತೊಂದರೆ ಕೊಟ್ಟರೆ ಈ ಥರ ಮೊಬೈಲಲ್ಲಿ ಹಿಂಗೆ ನಿಂತ್ಕೊಂಡು ಸೆಲ್ಫಿಯಾಗಿ ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ನಿಮ್ಗೆ ಯಾವ ಇವರು ಅಂತ.
ಹಾಂ ಹಾಂ okay sir okay
ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ರೆ ಪ್ರತಿಯೊಬ್ಬರು ವಿಡಿಯೋ ಮಾಡಿ ಕಳಿಸಿ, ಯಾಕಂದರೆ ಅವ್ರು ಯಾರು ಡಾಕ್ಯುಮೆಂಟಲ್ಲಿ ನಿಮಗೆ ದಾಖಲೆಗಳು ಕೊಡಲ್ಲ, ಕಳ್ಳ ಬಡ್ಡಿ ಮಕ್ಕಳು.
okay sir okay sir.
ನಮಗೂ ಕಳಿಸ್ತಾ ಇಲ್ಲ ಅವರು. ಹ್ಞೂ, Okay, thank you.
ಹಾಂ.